ಸಿಂಹ ರಾಶಿಯ ವರ್ಷ ಭವಿಷ್ಯ ಎರಡು ಸಾವಿರ ಇಪ್ಪತ್ತಾರು. ಎರಡು ಸಾವಿರ ಇಪ್ಪತ್ತಾರರ ಉದ್ಯೋಗ, ವ್ಯವಹಾರ ಪ್ರಗತಿ, ಕುಟುಂಬ ಜೀವನ, ಪ್ರೀತಿ, ಪ್ರೇಮ, ಹಣಕಾಸು ಹಾಗೆ ಪರಿಹಾರ ಮಾರ್ಗವನ್ನು ನೋಡುವುದಾದರೆ, ರಾಶಿ ಅಧಿಪತಿ ಸೂರ್ಯ ಆಗಿರುವುದರಿಂದ ಧೈರ್ಯ ಮತ್ತು ನಾಯಕತ್ವದ ವರ್ಷವಾಗಿರುತ್ತೆ. ಸಿಂಹ ರಾಶಿಯಲ್ಲಿ ಮುಖ್ಯ ಗ್ರಹಗಳ ಚಲನೆಗಳು ಹೀಗಿವೆ. ಗುರು ಗ್ರಹ ಮಾರ್ಚ್ ಹನ್ನೊಂದು ಎರಡು ಸಾವಿರ ಇಪ್ಪತ್ತಾರರವರೆಗೆ ಮಿಥುನದಲ್ಲಿ ಮತ್ತು ನಂತರ ಪುನಃ ಜೂನ್ ಎರಡರಂದು ಕರ್ಕಾಟಕದಲ್ಲಿ, ಹಾಗೆ ಗುರುಗ್ರಹ ಮೂವತ್ತೊಂದು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತಾರರಂದು ಸಿಂಹ ರಾಶಿಯನ್ನು ಪ್ರವೇಶಿಸುತ್ತಾನೆ. ಇದರ ಆಧಾರದಲ್ಲಿ ಸಾಮಾಜಿಕ ವಲಯ, ಹೊಸ ಪರಿಚಯ, ಪ್ರಗತಿ ಸಾಧ್ಯವಿದೆ. ಶನಿಗ್ರಹ ಮೀನ ರಾಶಿಯಲ್ಲಿ ಇರುವುದರಿಂದ ಹಣಕಾಸು ಹೊಣೆಗಾರಿಕೆ, ಹಳೆಯ ಸಾಲ ತೀರಿಸುವಿಕೆ ಸಾಧ್ಯವಿದೆ. ರಾಹು ಕೇತು ಕಾರಣದಿಂದ ಈ ರಾಶಿಯವರಿಗೆ ಪ್ರಯಾಣ, ಜ್ಞಾನ ಮತ್ತು ಹೊಸ ಮಾರ್ಗದ ಹುಡುಕಾಟ ಸಾಧ್ಯವಿದೆ. ಸಿಂಹ ರಾಶಿಯ ಉದ್ಯೋಗ ಎರಡು ಸಾವಿರ ಇಪ್ಪತ್ತಾರು ಜನವರಿಯಿಂದ ಏಪ್ರಿಲ್ವರೆಗೆ ಗುರುದೃಷ್ಟಿಯಿಂದ ಕಾರ್ಯಕ್ಷೇತ್ರದಲ್ಲಿ ಚುರುಕಾದ ಪ್ರಗತಿ, ಹೊಸ ಹುದ್ದೆ ಅಥವಾ ಪ್ರಾಜೆಕ್ಟ್ಗಾಗಿ ಆಯ್ಕೆ ಸಾಧ್ಯವಿದೆ. ಸರ್ಕಾರಿ ಉದ್ಯೋಗ ಅಥವಾ ಆಡಳಿತ ಹುದ್ದೆಗೆ ಇದು ಅತ್ಯುತ್ತಮ ಕಾಲ. ಹಿರಿಯರಿಂದ ಮೆಚ್ಚುಗೆ ಮತ್ತು ಗೌರವ ಸಿಕ್ಕಲಿದೆ. ಮೇಯಿಂದ ಆಗಸ್ಟ್ ಎರಡು ಸಾವಿರ ಇಪ್ಪತ್ತಾರವರೆಗೆ ಶನಿ ಗ್ರಹ ನಿಮಗೆ ಕೆಲಸದ ಒತ್ತಡ ನೀಡಬಹುದು. ಎಚ್ಚರಿಕೆಯಿಂದ ಇರಬೇಕು. ಹಳೆಯ ತಪ್ಪುಗಳು ಅಥವಾ ತಡವಾದ ಕೆಲಸಗಳು ಹಿನ್ನಡೆ ತರಬಹುದು. ಎಚ್ಚರಿಕೆ ಅಗತ್ಯ. ಸಹೋದ್ಯೋಗಿಗಳ ಸಹಕಾರ ಕಡಿಮೆ ಆದರೆ ನಿಮ್ಮ ಶಿಸ್ತಿನಿಂದ ಜಯ ಸಾಧ್ಯತೆ. ಜುಲೈ ನಂತರ ಹೊಸ ಸಂಸ್ಥೆಯಿಂದ ಅವಕಾಶ ಸಾಧ್ಯತೆ. ಗುರು ಮಿಥುನಕ್ಕೆ ಬರುವುದು ಅದೃಷ್ಟದ ಬಾಗಿಲು ತೆರೆಯುತ್ತದೆ. ಖುಷಿಯಿಂದ ಅನುಭವಿಸಿ. ಹೊಸ ಕೆಲಸ, ಬಡ್ತಿ ಅಥವಾ ಹೆಸರು ಪ್ರಸಿದ್ಧಿಯು ದೊರೆಯಲಿದೆ. ವಿದೇಶಿ ಸಂಪರ್ಕ ಅಥವಾ ಪ್ರಾಜೆಕ್ಟ್ ಯಶಸ್ಸು ಸಿಕ್ಕಲಿದೆ. ವ್ಯವಹಾರ ಪ್ರಗತಿ ಎರಡು ಸಾವಿರ ಇಪ್ಪತ್ತಾರು ಜನವರಿಯಿಂದ ಏಪ್ರಿಲ್ವರೆಗೆ ವೃತ್ತಿ ಜೀವನದ ಉತ್ಸಾಹದಿಂದ ವ್ಯವಹಾರ ಬೆಳೆಯುತ್ತದೆ. ಹೊಸ ಗ್ರಾಹಕರು, ಹೊಸ ಯೋಜನೆಗಳು ದೊರೆಯುತ್ತದೆ. ಪಾಲುದಾರರು ಸಹಕಾರ ನೀಡುತ್ತಾರೆ. ಮೇಯಿಂದ ಆಗಸ್ಟ್ವರೆಗೆ ಶನಿ ಗ್ರಹ ಪ್ರಭಾವದಿಂದ ಹಣದ ಹರಿವು ನಿಧಾನವಾಗಬಹುದು. ಆದರೂ ತೊಂದರೆ ಇಲ್ಲ. ಖರ್ಚು ಹೆಚ್ಚಳ ಮತ್ತು ಲಾಭ ಕಡಿಮೆ. ಹೊಸ ಹೂಡಿಕೆಗಳನ್ನು ತಡೆಯಿರಿ. ಹಳೆಯ ಯೋಜನೆಗಳನ್ನು ಸ್ಥಿರಗೊಳಿಸಿ ಮುಂದುವರಿಸಿ. ಸೆಪ್ಟೆಂಬರ್ ಇಂದ ಡಿಸೆಂಬರ್ವರೆಗೆ ಗುರುದೃಷ್ಟಿಯಿಂದ ವ್ಯವಹಾರ ಬೃಹತ್ ಪ್ರಮಾಣದಲ್ಲಿ ಬೆಳೆಯುತ್ತದೆ. ಯೋಚನೆ ಬೇಡ. ಹೊಸ ಶಾಖೆ ಅಥವಾ ವಿಸ್ತರಣೆ ಸಾಧ್ಯ.
ಸಾಮಾಜಿಕ ಸಂಪರ್ಕ ಮತ್ತು ವಿದೇಶಿ ವ್ಯವಹಾರಗಳಿಂದ ಲಾಭ. ಸಿಂಹ ರಾಶಿಯವರಿಗೆ ತುಂಬಾ ಉತ್ತಮ ಪ್ರಗತಿ. ಲಾಭಕಾರಿ ಕ್ಷೇತ್ರಗಳು ಸರ್ಕಾರಿ ಕಾಂಟ್ರಾಕ್ಟ್, ಎಲೆಕ್ಟ್ರಾನಿಕ್ಸ್, ನಿರ್ಮಾಣ, ಮೀಡಿಯಾ, ಮನರಂಜನೆ, ಎಡ್ಯುಕೇಶನ್. ಮೊದಲಾರ್ಧದಲ್ಲಿ ಉತ್ತಮ ನಿರ್ವಹಣೆ, ಎರಡನೇ ಭಾಗದಲ್ಲಿ ಮಹಾಲಾಭ. ಕುಟುಂಬ ಜೀವನ ಸಿಂಹ ರಾಶಿಯವರಿಗೆ ಜನವರಿಯಿಂದ ಏಪ್ರಿಲ್. ಕುಟುಂಬದಲ್ಲಿ ಸಂತೋಷ, ಹೊಸ ಖರೀದಿಗಳು, ಪೋಷಕರಿಂದ ಆಶೀರ್ವಾದ ಮತ್ತು ಸಹಕಾರ. ಮನೆ ಮರುನಿರ್ಮಾಣ ಅಥವಾ ವಾಹನ ಖರೀದಿ ಸಾಧ್ಯ. ಮೇಯಿಂದ ಆಗಸ್ಟ್. ಕುಟುಂಬದಲ್ಲಿ ಅಲ್ಪ ಭಿನ್ನಾಭಿಪ್ರಾಯ, ವಾದವಿವಾದಗಳ ಸಾಧ್ಯತೆ. ಸಂಗಾತಿಯ ಭಾವನೆಗೆ ಗೌರವ ನೀಡಬೇಕು. ಹಿರಿಯರ ಆರೋಗ್ಯದ ಕಡೆ ಗಮನ ಇರಬೇಕು. ಸೆಪ್ಟೆಂಬರ್ ಇಂದ ಡಿಸೆಂಬರ್. ಮನೆಯಲ್ಲಿ ಶಾಂತಿ ಮತ್ತು ಸೌಹಾರ್ದತೆ. ಕುಟುಂಬದಲ್ಲಿ ಶುಭ ಕಾರ್ಯಗಳು, ವಿವಾಹ, ಹೊಸ ಸದಸ್ಯರ ಆಗಮನ, ಬಂಧುಗಳೊಂದಿಗೆ ಒಗ್ಗಟ್ಟು. ಒಟ್ಟಾರೆ ಸಾರಾಂಶ ಎರಡು ಸಾವಿರ ಇಪ್ಪತ್ತಾರು. ಮೊದಲಾರ್ಧದಲ್ಲಿ ಪ್ರಯತ್ನ ಬೇಕು, ಎರಡನೇ ಭಾಗದಲ್ಲಿ ಗೆಲುವು ಆಗುತ್ತೆ. ಉನ್ನತ ಸ್ಥಾನ ಮತ್ತು ಗುರುತಿನ ವರ್ಷ ಆಗಲಿದೆ. ಸಿಂಹ ರಾಶಿಯವರ ಪ್ರೇಮ ಮತ್ತು ವೈವಾಹಿಕ ಜೀವನ. ಸಿಂಹ ರಾಶಿಯ ಅವಿವಾಹಿತರಿಗೆ ಎರಡು ಸಾವಿರ ಇಪ್ಪತ್ತಾರು ಹೊಸ ಪ್ರೇಮದ ಅವಕಾಶಗಳು ಜನವರಿಯಿಂದಲೇ ಪ್ರಾರಂಭ. ಕಾರ್ಯಕ್ಷೇತ್ರ ಅಥವಾ ಸಾಮಾಜಿಕ ವಲಯದಲ್ಲಿ ಪ್ರೀತಿ ಹುಟ್ಟಬಹುದು. ಸೆಪ್ಟೆಂಬರ್ ನಂತರ ಪ್ರೀತಿ ವಿವಾಹದತ್ತ ಸಾಗಬಹುದು. ಸಿಂಹ ರಾಶಿಯ ವಿವಾಹಿತರಿಗೆ ಎರಡು ಸಾವಿರ ಇಪ್ಪತ್ತಾರು ಸಂಗಾತಿಯ ಮನಸ್ಥಿತಿಗೆ ಸ್ಪಂದಿಸಬೇಕು. ಮೇ ಆಗಸ್ಟ್ನಲ್ಲಿ ಅಲ್ಪ ತಪ್ಪು ಗ್ರಹಿಕೆ ಸಾಧ್ಯತೆ. ಗುರುದೃಷ್ಟಿಯಿಂದ ಸೆಪ್ಟೆಂಬರ್ನಿಂದ ಪ್ರೀತಿ ಪುನಃ ಬಲವಾಗುತ್ತದೆ. ಸಿಂಹ ರಾಶಿ ಹಣಕಾಸು ಭವಿಷ್ಯ ಎರಡು ಸಾವಿರ ಇಪ್ಪತ್ತಾರು. ವರ್ಷದ ಆರಂಭದಿಂದಲೇ ಹಣದ ಸ್ಥಿರತೆ. ಹೂಡಿಕೆಗಳಲ್ಲಿ ಲಾಭ, ಆದರೆ ಶನಿ ಪ್ರಭಾವದಿಂದ ಕೆಲವು ಖರ್ಚುಗಳು ಹೆಚ್ಚಾಗುತ್ತವೆ. ಮೇ ಆಗಸ್ಟ್ ಸಮಯದಲ್ಲಿ ಸಾಲದ ಒತ್ತಡ ತಪ್ಪಿಸಲು ಎಚ್ಚರಿಕೆ. ಸೆಪ್ಟೆಂಬರ್ ನಂತರ ಗುರುದೃಷ್ಟಿಯಿಂದ ಬೃಹತ್ ಲಾಭ, ಹೊಸ ಆದಾಯದ ಮೂಲ. ಸಿಂಹ ರಾಶಿಯವರಿಗೆ ವಿಶೇಷ ಸಲಹೆ ಎರಡು ಸಾವಿರ ಇಪ್ಪತ್ತಾರು. ಹೂಡಿಕೆ, ರಿಯಲ್ ಎಸ್ಟೇಟ್ ಅಥವಾ ಗೋಲ್ಡ್ನಲ್ಲಿ ಉತ್ತಮ ಫಲ. ಸಿಂಹ ರಾಶಿಯವರಿಗೆ ಪರಿಹಾರ ಮಾರ್ಗಗಳು. ಸೂರ್ಯ ಬಲಪಡಿಸಲು ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡಿ. ಓಂ ಹ್ರಾಂ ಹ್ರೀಂ ಹ್ರೌಂ ಸಾ ಸೂರ್ಯಾಯ ನಮಃ ಮಂತ್ರವನ್ನು ಪ್ರತಿ ಬೆಳಗ್ಗೆ ಹನ್ನೊಂದು ಬಾರಿ ಜಪಿಸಿ. ಭಾನುವಾರ ಸೂರ್ಯನಿಗೆ ಜಲಾರ್ಪಣೆ ಮಾಡುವುದು ಅತ್ಯುತ್ತಮ. ಇನ್ನು ಸೂಕ್ತ ರತ್ನ ಪರಿಹಾರ. ರೂಬಿ, ಮಾಣಿಕ್ಯ ಬೆಳ್ಳಿಯ ಉಂಗುರದಲ್ಲಿ ಭಾನುವಾರ ಧರಿಸಿ. ಬೆಳಿಗ್ಗೆ ಸೂರ್ಯೋದಯದ ನಂತರ ಪೂಜೆ ಮಾಡಿ ಧರಿಸಬೇಕು. ದಾನ ಧರ್ಮ. ಗೋಧಿ, ಕೆಂಪು ಬಟ್ಟೆ ಅಥವಾ ಕಂಚು ವಸ್ತು ದಾನ ಮಾಡಿದರೆ ಶುಭ.
ಹನುಮಾನ್ ಅಥವಾ ಸೂರ್ಯ ದೇವಾಲಯಕ್ಕೆ ಭೇಟಿ ನೀಡಿ ಸೇವೆ ಮಾಡುವುದು ಒಳಿತು. ಧ್ಯಾನ ಮತ್ತು ಜೀವನ ಶೈಲಿ. ಪ್ರತಿ ಬೆಳಗ್ಗೆ ಹತ್ತು ನಿಮಿಷ ಸೂರ್ಯೋದಯದ ಬೆಳಕಿನಲ್ಲಿ ಧ್ಯಾನ ಮಾಡಿ. ವಾಕಿಂಗ್, ಯೋಗ, ಓಡುವುದು ಸೂಕ್ತವಾಗಿದೆ. ಕೋಪ ನಿಯಂತ್ರಣ ಮತ್ತು ಆತ್ಮವಿಶ್ವಾಸಕ್ಕೆ ಪ್ರಾಣಾಯಾಮ ಅತ್ಯಗತ್ಯ. ಒಟ್ಟಾರೆ ಫಲ ಎರಡು ಸಾವಿರ ಇಪ್ಪತ್ತಾರು ಸಿಂಹ ರಾಶಿಯವರಿಗೆ. ಪ್ರಾರಂಭದ ತಿಂಗಳಲ್ಲಿ ತಾಳ್ಮೆ ಅಗತ್ಯ, ಅಂತ್ಯದಲ್ಲಿ ಸಂತೋಷದ ಕಾಲ. ಪ್ರೀತಿ ಬೆಳೆಯುವ ವರ್ಷ, ಮಧ್ಯದಲ್ಲಿ ಪರೀಕ್ಷೆ, ಅಂತ್ಯದಲ್ಲಿ ಪುನಃ ಒಗ್ಗಟ್ಟು. ಧೈರ್ಯ, ಶಿಸ್ತಿನ ನಡೆ ಮತ್ತು ಸೂರ್ಯ ಆರಾಧನೆ ಇದ್ದರೆ ಈ ವರ್ಷ ನಿಮ್ಮದು. ಉಳಿದ ರಾಶಿ ಸಂಪೂರ್ಣ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಗೆಳೆಯರೇ. ಸೂಚನೆ: ನಿಮ್ಮ ರಾಶಿಯ ಒಳ್ಳೆಯದು ಅಥವಾ ಕೆಟ್ಟದು ನಿಮ್ಮ ದಶೆ ಮತ್ತು ಅಂತರ ದಶೆಗೆ ಅನ್ವಯಿಸುತ್ತದೆ. ಅದನ್ನು ತಿಳಿಯಲು ಸಂಪರ್ಕಿಸಿ. ಆಚಾರ್ಯ ಸತ್ಯನಾರಾಯಣ, ಶಿವಮೊಗ್ಗ.